ಕೂಡ ಅಮ್ಮ ಎತ್ಕೊಂಡ್ಬಂದಿದ್ದಾಳೆ ಹೋಗಿ ದನಗಳಿಗೆ ಕೊಡ್ಲಿಕ್ಕಂತೆ. ತಲೆ ಮೇಲೆ ಬುಟ್ಟಿ ಏರಿಸಿ ನಾನು ಕೈಯಲ್ಲಿ ಆಡ್ಸ್ಕೊಂತ ಹೋದಾಳೆ ಅಮ್ಮ. ಅಲ್ಲಿ ಒಂದೇ ಕಡೆ ಎಷ್ಟು ಪಾತ್ರೆಗಿತ್ತಿ ಹಾರಾಡ್ತಾ ಇದೆ. ಯಪ್ಪ, ನನಗೆ ಖುಷಿ ಆಗ್ತಾ ಇದೆ ನೋಡಲಿಕ್ಕೆ. ಪುಟ್ಟಿ ಸಾಹಸ ನೋಡಿ, ಮೇಲೆ ಹತ್ತಿ ನಮ್ಮನೆ ನೋಡೋಳಂತೆ. ಅಲ್ಲ ಪುಟ್ಟಿ, ದರ್ಕ ಹಾಕಿ ಮುಗಿಸೋ ತನಕ ನಮಗೆಲ್ಲ ಕಡೆಯಿಂದನೂ ಬೆವರಿಳಿಸ್ತೀವಿ ನೋಡ್ರಿ. ಈ ಥರ ಕಟ್ಟೆರ ಬಂದಿದೆ. ಇಲ್ಲಿ ನಮ್ಮ ಬೇಲಿ ಎಷ್ಟು ಚೆನ್ನಾಗಿ ಉಂಟು ಗೊತ್ತುಂಟ ನೋಡಿ, ಎಷ್ಟು ದೊಡ್ಡ ದೊಡ್ಡ ಗುಟ್ಟನ ಹಾಕಿ ಬೇಲಿ ಮಾಡಿದ್ದೀವಿ ಅಂಥೇಳಿ. ಎಲ್ರಿಗೂ welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕಾನ್ ಒತ್ತಿ. ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಇವತ್ತು ಬೆಳಿಗ್ಗೆನೇ ಅಡಿಕೆ ಹಾಕೋಕೆ ಬಂದಿದ್ದೀನಿ ತೋಟಕ್ಕೆ. ಯಾಕೆಂದರೆ ನಿನ್ನೆ ಸಂಜೆ ಫುಲ್ಲು ದೊಡ್ಡ ಮಳೆ ಬಂತು. ತೇಲ್ಕೊಂಡು ಹೋಗುವಷ್ಟು ಅಡಿಕೆ ಆಲ್ರೆಡಿ ತೇಲ್ಕೊಂಡು ಹೋಗಾಗಿದೆ. ನಿನ್ನೆ ಹೆಕ್ಕಿರೋದ್ರಿಂದ ಅಷ್ಟೊಂದು ನಮ್ಮದು ಹೋಗಿಲ್ಲ, ಬೇರೆಯವ್ರದ್ದೆಲ್ಲ ಸಿಕ್ಕಾಪಟ್ಟೆ ಹೋಗೋದೆ ಅಂತೆ. ಕೇಳಿದೆ ನಾನು ತುಂಬ ಜನಕ್ಕೆ, ನಮ್ಮದೆಲ್ಲ 5 ಚೀಲ 6 ಚೀಲ ಎಲ್ಲ ಹೋಗಿರ್ಬೋದು ತೇಲ್ಕೊಂಡು. ಯಾಕಂದರೆ ತುಂಬ ದೊಡ್ಡ ಮಳೆ ಬಂದಿದೆ. ಏನಂತಂದರೆ ಆಲ್ರೆಡಿ ಕೊಡಲೆಲ್ಲ ಫುಲ್ ತುಂಬ್ಕೊಂಡು ಹೋಗುವಷ್ಟು ದೊಡ್ಡ ನೀರು ಬಂದಿದೆ. ಇಲ್ಲಿ ನೋಡಿ, ಈ ಥರ ಬೀಳ್ತಾ ಇದೆ ಪ್ರತಿಯೊಂದು ಮರಕ್ಕೂ ಕೂಡ ಇಷ್ಟೊಂದು ಬೀಳ್ತಾ ಇದೆ. ಯಾಕೆಂದರೆ ಮಳೆ ನೀರು ತಾಗಿ ಹಣ್ಣಾಗಿರುವಂಥ ಕೊನೆಗಷ್ಟು ಕೂಡ ಈಗ ಉದ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಹಾಗಾಗಿ ಇವತ್ತು ನಾನು ಮತ್ತು ಅಮ್ಮ ಬೆಳಿಗ್ಗೆ ತಿಂಡಿ ತಿಂದಿದ್ದೆ, ದನಕ್ಕೆಲ್ಲ ಬಿಟ್ಟು ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಅಮ್ಮ ಇಬ್ಬರು ಸೇರ್ಕೊಂಡು ಇವತ್ತು ಅಡಿಕೆ ಹಾಕೋಕೆ ಹೋಗ್ತಾ ಇದ್ದೀವಿ. ಒಬ್ಬರ ಹತ್ರ ಆಗೋದಿಲ್ಲ ಮತ್ತು ಹೊತ್ಕೊಂಡು ಬರೋಕ್ಕೂ ಆಗೋದಿಲ್ಲ ಅಂತೇಳಿ ಇಬ್ಬರು ಹೋಗ್ತಾ ಇದ್ದೀವಿ. ಇವತ್ತು ಫುಲ್ ಮೋಡ ಇದ್ದಂಗಿದೆ, ಒಂದು ಸ್ವಲ್ಪ ಬಿಸಿಲು ಬಂದಿತ್ತು ಒಂದು ಸುಮಾರು ಒಂದು 9 ಗಂಟೆ ಟೈಮಿಗೆ ಅಷ್ಟೇ. ಸೊ ಇವಾಗ ಒಂದು ಸುಮಾರು 9:30 ಆಗಿದೆ. ಅಲ್ಲಿಲ್ಲ ಅಂತಂದರೆ ಮೋಡನೇ ಇದೆ. ನಿನ್ನೆನೂ ಕೂಡ ಬಿಸಿಲು ಬಂದು ಮಳೆ ಬಿದ್ದಿತ್ತು, ಇವತ್ತು ಕೂಡ ಸೇಮ್ ಹಾಗೆ ಅನಿಸುತ್ತೆ. ಸೊ ಈಗ ತೋಟಕ್ಕೆ ಅಡಿಕೆ ಹಾಕ್ಕೊಂಡು ಬಂದು ಆಮೇಲೆ ಗೊಬ್ಬರ ಗುಂಡಿ ಫುಲ್ಲಾಗಿದೆ, ಸಗಣಿ ಹಾಕಿ ಫುಲ್ ಒಂದು ಸತಿ ಫುಲ್ಲಾಗಿ ತುಂಬಿಟ್ಟಿದ್ದೆ ಗೊಬ್ಬರ ಗುಂಡಿಗೆ. ನೆಕ್ಸ್ಟ್ ದರ್ಕನ ಹಾಕೋದು, ಅದ್ರ ನೆಕ್ಸ್ಟ್ ಇವತ್ತೇ ಏನೇನು ಮಾಡೋಕ್ಕಾಗತ್ತೆ ಅಂಥೇಳಿ ಇವತ್ತಿನ ಲಾಗಲ್ಲಿ ನೋಡುವ. ಸೊ ಬನ್ನಿ ಇವಾಗ ತೋಟಕ್ಕೆ ಹೋಗಿ ಅಡಿಕೆ ಹಾಕ್ಕೊಂಬರುವ. ತೋಟದ ವಾತಾವರಣ ಮಳೆಗಾಲದಲ್ಲಿ ಹೇಗಿರತ್ತಲ್ವ, ಸೇಮ್ ಹಾಗೆ ಆಗಿಬಿಟ್ಟಿದೆ. ಎಷ್ಟು ತಂಪು ಅಂತಂದರೆ ನಿನ್ನೆ ನೈಟು ಒಂದು ಸುಮಾರು 8 ಗಂಟೆಯಿಂದ 9 ಗಂಟೆ ತನಕ ಎಷ್ಟು ದೊಡ್ಡ ಮಳೆ ಬಿದ್ದಿದೆ, ನಾನ್ ಸ್ಟಾಪ್ ಮಳೆ, 1 ಅವರ್ ಒಯ್ದಿದೆ ಅನಿಸುತ್ತೆ. ಫುಲ್ಲು ದೊಡ್ಡ ಮಳೆ ಬಂದಿತ್ತು. ಸೊ ಆ ಮಳೆಯಿಂದ ತೋಟ ಎಲ್ಲ ತಂಪಿಟ್ಟೋಗಿದೆ. ಹೆಂಗಂತಂದರೆ ವಾತಾವರಣ ಫುಲ್ ಸೇಮ್ ಮಳೆಗಾಲ. ಒಂದು ಸ್ವಲ್ಪ ಇವಾಗ ಬಿಸಿಲು ಬಂದಿದೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ನಮ್ಗೆ ಮನಸ್ಸಿಗೆ ಅನಿಸುತ್ತೆ, ಓ ಮಳೆಗಾಲ ಇಲ್ಲ ಅಂತೇಳಿ. ಆದರೆ ಇಲ್ಲಿ ತೋಟಕ್ಕೆಲ್ಲ ಬಂದು ನೋಡಿದ್ರಂತೂ ಫುಲ್ ಮಳೆಗಾಲದಲ್ಲಿ ಹೇಗಿರುತ್ತಲ್ಲ ತೋಟ ಹಾಗಾಗ್ಬಿಟ್ಟಿದೆ. ಸೊ ಅಡಿಕೆ ಅಂತೂ ಫುಲ್ಲು ಉದುರಿದೆ. ಹಾಗೆ ಏನಾದರೂ ಎರಡು ಮಂಗ ಬಂತು ಅಂದರೆ ಮತ್ತೆ ಕೊನೆಗೊಡ್ರಿ ಕರೆಸಿ ಕೊನೆ ಕೊಯ್ಸ್ಬೇಕು ಅಂತ ಅವಶ್ಯಕತೆ ಇಲ್ಲ. ಈ ಸಲ ಬರ್ಬೋದು. ಇಲ್ಲಿ ಎಲ್ಲರ ತೋಟನೂ ಒಂದೇ ಕಡೆ ಇರೋದ್ರಿಂದ, ಇಲ್ಲಿ ಇದು ನಮ್ಮ ತೋಟ, ಇಲ್ಲಿ ಕೆಳಗಿರೋದು ನಮ್ಮ ಅಣ್ಣನವ್ರ ತೋಟ, ಹಾಗೆ ಅಲ್ಲಿ ಮೇಲ್ಗಡೆ ಇರೋದು ಇನ್ನೊಂದು ಅಣ್ಣನವರು, ಅಂದರೆ ಎಲ್ಲ ಅಣ್ಣ ತಮ್ಮಂದಿರೇ. ಇಲ್ಲಿ ಮೇಲ್ಗಡೆನೂ ಕೂಡ ಹಾಗೆ ನಾಲ್ಕು ದಿಕ್ಕಲ್ಲೂ ಕೂಡ ಒಬ್ರೊಬ್ರು ತೋಟ ಇರೋದ್ರಿಂದ ಯಾರಾದರೂ ಒಬ್ಬರಿಗೆ ತೋಟಕ್ಕೆ ಬರ್ತಾನೆ ಇರ್ತಾರೆ. ಮಂಗ ಬಂದ್ರೂ ಅಷ್ಟು ಬೇಗ ಬೆರ್ಸಾಕ್ಬಿಡ್ತಾರೆ. ಸೊ ಹಾಗಾಗಿ ಅಷ್ಟೊಂದು ಇಲ್ಲಿ ತಿಂದು ಹಾಕೋದಿಲ್ಲ. ಆದರೂ ಕೆಲವೊಂದು ಸತಿ ಮಧ್ಯಾಹ್ನ ಟೈಮಿಗೆಲ್ಲ ಅವರು ಜೋರಿರ್ತಾರೆ. ಎಲ್ಲರೂ ಊಟಕ್ಕೆ ಹೋದಾಗ ಆ ಥರ ಟೈಮಿಗೆ ಯಾರೂ ಬರೋದಿಲ್ಲ. ಮಧ್ಯಾಹ್ನ 1ರಿಂದ ಒಂದು 3 ಗಂಟೆ ತನಕ ಅದೇ ಟೈಮಿಗೆ ಬಂದು ತಿಂದ್ಕೊಂಡು ಹೋಗ್ಬಿಡತ್ತೆ. ಸೊ ಇವಾಗ ಅಡಿಕೆನೆಲ್ಲ ಹೆಕ್ಕು ಈ ಥರ ಒಂದೊಂದು ಮರಕ್ಕೆ ನಾಲ್ಕೈದು ನಾಲ್ಕೈದು ಅಡಿಕೆ ಬಿದ್ದರೆ ಇಡೀ ತೋಟಕ್ಕೆ ಒಂದು 150 ಮರ ಇತ್ತಂದ್ರೆ ಎಷ್ಟು ಅಡಿಕೆ ಆಯಿತು ಹೇಳಿ. ಟನ್ ಅಡಿಕೆ ಸಿಕ್ತು. ಇಡು ಅಮ್ಮದು. ಇದು ಈ ಥರ ಹಣ್ಣು ಕೂಡ ಅಮ್ಮ ಎತ್ಕೊಂಡ್ಬಂದಿದ್ದಾಳೆ ಹೋಗಿ ದನಗಳಿಗೆ ಕೊಡ್ಲಿಕ್ಕಂತೆ. ಈ ಓದಿವ್ರಿ ಕೈಗೆಲ್ಲ ಅಂಟು, ಫುಲ್ ಅಂಟು ಹಣ್ಣಿಗೆ. ಏನು ಹಣ್ಣು ಅಂತ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಮ್ಮನ ತಲೆ ಮೇಲೆ ಹೀಗೆ ಏರ್ಸೋದು, ನಾನು ಕೈ ಅಲ್ಲಾಡ್ಸ್ಕೊಂತ ಹೋಗೋದು. ಪಿಂಕಿ, ಅಲ್ಲಿ ಪಿಂಕಿ ಬಂದಿದ್ದಾಳೆ. ತಲೆ ಮೇಲೆ ಬುಟ್ಟಿ ಏರಿಸಿ ನಾನು ಕೈ ಅಲ್ಲಾಡ್ಸ್ಕೊಂತ ಹೋಗೋದು. ಏನು ಇರ್ಬೇಕಲ್ಲ ಮಕ್ಕಳ. ಇವತ್ತೇ ಅಡಿಕೆ ಹಾಕ್ಲಿಕ್ಕೆ ಪಿಂಕಿನೂ ಕೂಡ ಬಂದಿದ್ದಾಳೆ. ಅಪರೂಪದ ರಾಣಿ ಅವಳು. ಇಲ್ಲಿ ಬರಬೇಕಿದ್ರೆ ಸೆಕ್ಯೂರಿಟಿ ಭಾಳ ಇರಬೇಕು ಅವಳಿಗೆ. ಇಲ್ಲಾಂತಂದರೆ ಎಲ್ಲೋ ಒಬ್ರದ್ದು ಅಣ್ಣನ ಮನೆ ಇದೆ, ಅಲ್ಲಿ ನಾಯಿ ಕಚ್ಚಕ್ಕೆ ಬರುತ್ತೆ, ಇಬ್ಬರಿಗೂ ಚಟಾಪಟಿ ಬೀಳುತ್ತೆ. ಹಾಗಾಗಿ ಸೆಕ್ಯೂರಿಟಿ ಹಿಡ್ಕೊಂಡು ಅವಳು ಬರ್ತಾಳೆ. ಸೊ ಎಲ್ಲೋದೆ ಪಿಂಕಿ? ಈಗ ನಮ್ಮ ಬೆನ್ನಿಂದೆ ಹೋಗೋಳು ಇವಳು. ತನ ಅಡಿಕೆ ಹಾಕಿದ್ವಿ, ಒಂದು ಬುಟ್ಟಿ ಒಂದು ಬಕೆಟು. ಹೇಗೆ ಇಲ್ಲಿ ಅಮ್ಮ ಸಾರಿಸ್ಲಿಕ್ಕಂತ ಹೇಳಿ ಈ ಥರ ಮಾಡ್ತಾ ಇದ್ದಾಳೆ. ಕಟ್ ಮಾಡಿ ಸಾರಿಸ್ಲಿಕ್ಕೆ ಈ ಥರ ಪಟ್ಟಿ ಮಾಡ್ತಾ ಇದ್ದಾಳೆ ಅಮ್ಮ. ಇವತ್ತು ಬಿಸಿಲು ಬಂದಿದ್ದಕ್ಕೆ ಎಲ್ಲನೂ ಕೂಡ ಹೊರಗಡೆ ಒಣಸ್ಲಿಕ್ಕೆ ಹಾಕಿದ್ದೀವಿ. ಇಲ್ಲಿ ಕಾಳು ಮೆಣಸು ನೋಡಿ ಬಿದ್ದಿರೋದನ್ನು ಹೆಕ್ಕಿ ತಂದು ತಂದು ಎಷ್ಟು ರಾಶಿಯಾಗಿದೆ. ಇನ್ನು ಒಣಸಿಟ್ಟಿರೋದು ಅಷ್ಟೇ ಇದೆ. ಇದನ್ನೆಲ್ಲ ಹುಲ್ಲು ಮಳೆಯಲ್ಲಿ ಒದ್ದೆಯಾಗಿ ಎಲ್ಲ ಮಾಡಿ ಇವತ್ತು ಬಿಸಿಲು ಬಂದಿರೋದಕ್ಕೆ ಹೊರಗಡೆ ಹಾಕಿದ್ದೀವಿ. ಹಾಗೆ ಇದಿಷ್ಟು ಅಡಿಕೆನ ಹೆಕ್ಕೊಂಡು ಬಂದಿರೋದು, ಇವಾಗ ತಂದಿರೋದು ಇಲ್ಲಿ ಹೆಕ್ತಾ ಇದ್ದಾರೆ. ಅರ್ಧದಷ್ಟು ಆ ಕಡೆ ಅಟ್ಟದ ಮೇಲೆ ಹಾಕಿದ್ದೀವಿ, ಆಲ್ರೆಡಿ ಫುಲ್ ಆಯಿತು. ಇನ್ನು ಜಾಸ್ತಿ ಉಳಿದಿರೋದನ್ನು ಇಲ್ಲಿ ಹಾಕಿದ್ದೀವಿ. ಅದು ನೆಕ್ಸ್ಟ್ ಹಾಕಿರೋದು ಹಂಚ ಮೇಲೆ ಹಾಕಬೇಕಂದ್ರೂ ಮಳೆ ಬರ್ತಾ ಇದೆ. ಹಂಚ ಮೇಲೆ ಹತ್ತಿದ್ರೆ ಹಂಚೆಲ್ಲ ಒದ್ದೆ ಆಗಿರೋಕ್ಕೆ ಹಂಚು ಒಡೆದೋಗುತ್ತೆ ಅಂತೇಳಿ ಇಲ್ಲಿ ಕೆಳಗೆ ಇಟ್ಟಿದ್ದೀವಿ. ಇದೇ ಥರ ಒಂದು 2 ದಿನ ಬಿಸಿಲು ಬಂದರೆ ಹಂಚ ಮೇಲೆ ಹಾಕಬೇಕು ಅಂತ ಹೇಳಿ. ಉಂಟಲ್ಲ, ಎಲ್ಲೂ ಬೇಣಕ್ಕೆಲ್ಲ ಕರ್ಕೊಂಡು ಹೋಗಿಲ್ಲ. ಇವತ್ತು ಮನೆ ಹತ್ರ ಇರೋದ್ರಿಂದ ಇವುಗಳಿಗೆಲ್ಲ ಕಟ್ಟಿ ಹಾಕಿದ್ದಾರೆ. ಅಲ್ಲನೇ ಶಿವನು ನೋಡಿ ಹುಲ್ಲು ಹಾಕಿದ್ದುಂಟು, ಒಬ್ಬರು ತಿಂತಾ ಇಲ್ಲ. ರುಚಿ ರುಚಿಯಾಗಿರುವಂಥದ್ದು ಹುಡುಕ್ರಿ, ಹಾಕಿದ್ದೀವಿ ಹುಲ್ಲು. ಇಲ್ಲಿ ನೋಡಿ ಇವರಿಬ್ಬರು ಕೂಡ ಇವತ್ತು ಹಿಂಗೆ ನೋಡ್ತಾ ಇದ್ದಾರೆ. ಇವರು ಅಮ್ಮ ಏನು ಹೊಡಿತಾರಪ್ಪ ಇವರು. ಇಲ್ಲ ನೋಡಿ, ಈ ಶೋಭಿಗೆ ಒಬ್ರು ಕಟ್ಟಾಕಿದ್ದೀವಿ. ಬಿಟ್ಟರೆ ಅವರು ಪಾಪ ಡೈರೆಕ್ಟಾಗಿ ಗಾಡಿಗಳು ನೋಡಲಿಕ್ಕೆ ರೋಡಿಗೆ ಹೋಗ್ತಾರೆ. ಹಾಗಾಗಿ ಇವರಿಗೆ ಕಟ್ಟಾಕಿದ್ದೀವಿ, ಹಾಗೆ ಇವಳಿಗೂ ಕಟ್ಟಾಕಿದ್ದೀವಿ. ಅಲ್ಲನೇ ಅಮ್ಮನ ಜೊತೆ ಇವತ್ತು ಆರಾಮ್ಸೆ ಇರು. ಹಾಗೆ ಇವರು ಮೂರು ಜನಗೆ ಮಧ್ಯಾಹ್ನ ಮೇಲೆ ಬಿಡುವ ಅಂತ ಹೇಳಿ ಕಟ್ಟಾಕಿದ್ದೀವಿ. ಅಲ್ಲನೇ ಶಿವನು ಇದ್ರ ಅಮ್ಮಗೆ ಬಿಟ್ಟಿದ್ದೀವಿ ಹೊರಗಡೆ, ಇದ್ರ ಅಮ್ಮಂಗೆ ಮತ್ತು ಮೂರು ಕರಗಳಿಗೆ ಬಿಟ್ಟಿದ್ದೀವಿ. ಇವರಿಗೆಲ್ಲಿಗೆಲ್ಲ ಕಟ್ಟಾಕಿದ್ದೀವಿ. ನೋಡಿ ಇವಳಿಗೆ ಎಷ್ಟು ಸೊಕ್ಕು ಅಂತ ಹೇಳಿ ನೋಡು. ಅಯ್ಯೋ ಪಾಪ, ಹೊರಗಡೆ ಹೋಗಿದ್ರೆ ತಾನೇ ಬೇಕಾಬಿಟ್ಟು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಸುತ್ತಾಡ್ತಿರ್ತಿದ್ನಾಗಿತ್ತು. ಇವರು ತನಗೆ ಕಟ್ಟಿ ಹಾಕಿ ಆರಾಮ್ಸೆ ಆಗಿ ಹುಲ್ಲು ಹಾಕಿದ್ರು ಕೂಡ ನಾನು ತಿನ್ನೋದಿಲ್ಲ ಅಂತ ಹೇಳಿ ಇದೇ ಅದು ಯೋಚನೆ ಮಾಡ್ಕೊತ ಹೋಗಿದ್ರೆ ನಾನು ಈ ಕಾರ್ ನೋಡ್ತಿದ್ದೆ, ಆ ಕಾರ್ ನೋಡ್ತಿದ್ದೆ, ರೋಡಿಗೆ ಹೋಗ್ಬಿಟ್ಟು ಎಲ್ಲ ಯೋಚನೆ ಮಾಡ್ತಾಯಿದ್ದೆ. ಅದು ಬಿಟ್ಟರೆ ಸೀದಾ ಡೈರೆಕ್ಟ್ ಇಲ್ಲಿಂದ 4 ಕಿಲೋಮೀಟ್ರ್ ದೂರ ಹೋಗಿ ರೋಡ್ ಇರೋದೆಲ್ಲ ಅಲ್ಲಿಗೆ ಹೋಗಿ ಕಾರ್ಗಳು ನೋಡಲಿಕ್ಕೆ ಹೋಗ್ತಾರೆ ಅವರು. ಹಾಗಾಗಿ ಬೆಳಿಗ್ಗೆ ಅರ್ಧ ಮತ್ತು ಮಧ್ಯಾಹ್ನ ಮೇಲೆ ಅರ್ಧನ ಬಿಡ್ತೀವಿ. ಸೊ ದನಗಳಿಗೆ ಕಟ್ಟಿ ಸಾಕೋದಂದ್ರೆ ಅಷ್ಟು ಈಸಿ ಇಲ್ಲ. ನೋಡ್ಲಿಕ್ಕೆ ಚಂದ ಕಾಣಿಸುತ್ತೆ, ಪಾಪ ಅನಿಸುತ್ತೆ, ಆದರೂ ಬಿಟ್ಟ ತಕ್ಷಣ ನಮ್ಮ ಮಾತೇ ಕೇಳೋದಿಲ್ಲ. ಹಾಗೆ ಕಟ್ಟಾಕಿಟ್ಟಿದ್ವಿ. ಸೇವಂತಿಗೆ ಹೂ ಅರ್ಧ ಬಿಟ್ಟು ಅರ್ಧ ಒಣಗೂ ಹೋಯಿತು. ಇನ್ನು ಈ ಗಿಡಕ್ಕೆಲ್ಲ ಯಾವಾಗ ಬಿಡೋದೋ ಗೊತ್ತಿಲ್ಲ, ಮಣ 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 ಆಗ್ತಾ ಇದೆ. ಇದಕ್ಕೆಷ್ಟು ಇದೇ ಥರ ಎಲ್ಲ ಗಿಡಕ್ಕೂ ಹೂ ಬಿಟ್ಟಿದ್ರೆ ಎಷ್ಟು ಚೆಂದ ಕಾಣೋದು, ಆದರೆ ಬಿಡೋದಿಲ್ಲಲ್ಲ. ಏನು ಮಾಡೋದು, ನಾವು ಮಾಡಿ ಚೆಂದ ಮಾಡಿ ಗೊಬ್ಬರ ಹಾಕಿ ನೀರು ಹಾಕಿ ಎಲ್ಲ ದಿನ ನೋಡಿಕೊಂಡ್ರು ಕೂಡ ಹೂ ಬಿಡೋಕ್ಕೆ ಮೇಲೆ ಕೆಳಗೆ ಮಾಡುತ್ತೆ ಅಲ್ವೇನ್ರೆ. ನಿಮಗೆ ಒಂದು ಸ್ವಲ್ಪ ಹೂ ಬಿಟ್ಟಿದ್ರೆ ಎಷ್ಟು ಚೆಂದ ಕಾಣಿಸ್ತಿದ್ರೆ ಎಲ್ಲ ಗಿಡಗಳು. ಇದು ನೋಡಿ, ನಿಮಗೆಲ್ಲ ದೃಷ್ಟಿ ಬೀಳುತ್ತೆ, ಎಷ್ಟು ಚೆಂದ ಕಾಣಿಸ್ತಿದ್ದೀರ ನೀವೆಲ್ಲ. ಹಾಗೆ ಇಲ್ಲಿಯೂ ಕೂಡ ಅಷ್ಟೇ, 1 2 3 ಗಿಡಕ್ಕೆ ಮಾತ್ರ ಬಂದಿದೆ. ಎಲ್ಲ ಹಳದಿ ಕಲರಿಂದ ಇದೆ. ಇಲ್ಲೂ ಕೂಡ ಇದು ಬೇರೆ, ಇದು ಯಾವುದೋ ಬೇರೆ ಗಿಡ. ಸ್ವಲ್ಪ ಜೋಪಾನವಾಗಿ ಕಾಪಾಡ್ಕೊಳ್ಬೇಕು, ಏಕೆಂದರೆ ಇದು ಇರೋದು ಒಂದೇ ಬುಡ ಅನಿಸುತ್ತೆ. ಅದನ್ನು ಕೂಡ ಹೂ ಬಿಟ್ಟಿರೋದು ಅರ್ಧನೇ ಬಿಟ್ಟಿದೆ, ಮುಗೀತು ಇದ್ರದ್ದು ಕತೆನೂ. ಇದು ಈ ಗಿಡನೂ ಅಲ್ಲ, ಇದೂ ಬೇರೆ ಥರದ್ದೇ ಅನಿಸುತ್ತೆ. ಸೊ ಹಾಗೆ ಇಲ್ಲೊಂದು ಗಿಡಕ್ಕೆ ಹಳದಿ ಕಲರಿಂದ ಹೂವು ಬಿಟ್ಟಿದೆ. ಸೊ ಇರೋದು ಒಂದೊಂದು ಬುಡನೂ ಕೂಡ ಚಂದ ಮಾಡಿ ಕಾಪಾಡ್ಕೊಳ್ಬೇಕು ಹೇಗಾದರೂ ಮಾಡಿ. ಇದೂ ಕೂಡ ಬೇರೆದೆಯಾ? ಎಸ್, ಇದು ಕೂಡ ಇದೆ. ಇದು ವೈಟ್ ಕಲರಿಂದ ಬೇರೆದೆಯಾ, ಇದು ಕೂಡ ಕಾಪಾಡ್ಕೊಳ್ಬೇಕು. ದೇವ್ರೆ, ಯಾವ್ಯಾವ ಗಿಡ ಇದೆಯಾ ಇಲ್ವಾ ಅಂತ ಅಂದ್ಕೊಂಡಿದ್ನಾಗಿತ್ತು ನಾನು. ಆದರೆ ಒಂದು ಎರಡು ಬುಡ ಬೇರೆದು ಬದುಕೊಂಡಿದೆ. ಯಾವ್ಯಾವ ಗಿಡ ಇತ್ತು ಅನ್ನೋದು ನನಗೆ ಕೂಡ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಪುಣ್ಯ, ಹೂ ಬಿಟ್ಟಾಗಾದರೂ ಗೊತ್ತಾಯ್ತಲ್ಲ, ಸಾಕು. ಅಲ್ಲಿ ಒಂದೇ ಕಡೆ ಎಷ್ಟು ಪಾತ್ರೆಗಿತ್ತಿ ಹಾರಾಡ್ತಾ ಇದೆ. ಯಪ್ಪ, ನನಗೆ ಖುಷಿ ಆಗ್ತಾ ಇದೆ ನೋಡಲಿಕ್ಕೆ. ಹತ್ತಿರ ಹೋದರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ದೂರದಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ಎಷ್ಟೊಂದು ಇದೆ ಇಲ್ಲ ಅಂತಂದ್ರೆ ಒಂದು 25 ಪಾತ್ರೆಗಿತ್ತಿ ಇದೆ ಅನಿಸುತ್ತೆ. ಹೆಂಗೋ ಹಾರಾಡ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆಯಲ್ವ ಗೊತ್ತಿಲ್ಲ, ಬಟ್ ಹತ್ತಿರ ಹೋದರೆ ಅದು ಹಾರೋಗುತ್ತೆ ಅನ್ನೋದು ಭಯ. ಅದು ಅಲ್ಲಿ ಅದ್ರ ಪಾಡಿಗೆ ಅದು ಖುಷಿಯಾಗಿ ಹಾರಾಡ್ತಾ ಇದೆ.
ಅಲ್ಲಿ ಯಾವುದು ಹೂವಿನ ಗಿಡನೂ ಅಷ್ಟೊಂದು ಇಲ್ಲ, ಆದರೂ ಕೂಡ ಅಲ್ಲೇ ಯಾಕೋ ಓಡಾಡ್ತಾ ಉಂಟು. ನಮ್ಮ ಬೆಕ್ಕು ನೋಡಿ ತುಂಬ ಹಿಡಿಯುತ್ತೆ. ನಾನಂತೂ ಬೆನ್ನು ಹಿಡಿದು ಅವ್ರಿಗೆ ಬೇರಿಸ್ತೀನಿ ಹಿಡ್ಕೊಂಡು ಬಂದಾಗ. ಆದರೂ ಕೂಡ ಅವರು ದಿನಕ್ಕಿಲ್ಲ ಅಂತಂದ್ರೆ ಒಂದು ಎರಡೆರಡು ಪಾತ್ರೆ ಗಿತ್ರೆ ಹಿಡಿತಾರೆ. ಇವಾಗ ಒಂದು 2 ದಿನ ಆಯಿತು ಕಾಣಿಸ್ಲಿಲ್ಲ. ಮಳೆಗಾಲ ಇತ್ತಾಗಂತೂ ಸಿಕ್ಕಾಪಟ್ಟೆ ಹಿಡಿತಿದ್ರಾಗಿತ್ತು. ಗೊಬ್ಬರ ಗುಂಡಿಗೆ ಸಗಣಿ ಫುಲ್ ಒಂದು ಸ್ಟೆಪ್ ಹಾಕಾಯಿತು. ಇನ್ನು ಉಳಿದಿರುವಂತಹ ದರ್ಕನ್ನು ಮತ್ತೆ ಹಾಕೋದು. ಆಲ್ರೆಡಿ ಇಲ್ಲಿ ಸಗಣಿ ಆದಂಗೆ ಆಗಿದೆ ಈ ದರ್ಕೆಲ್ಲ. ಅದನ್ನು ತೆಗೆದು ಗೊಬ್ಬರ ಗುಂಡಿಗೆ ಹಾಕೋದು. ಮನೆ ಹತ್ರ ಇದ್ದರೆ ಕೆಲಸ ಒಂದಲ್ಲ ಎರಡಲ್ಲ, ಇದೂ ಮಾಡಬೇಕು ಅದನ್ನು ಮಾಡಬೇಕು, ಈ ಕೆಲಸ ಹಿಂದೆ ಬಿದ್ದಿದೆ ಆ ಕೆಲಸ ಹಿಂದೆ ಬಿದ್ದಿದೆ ಅಂತ ಹೇಳಿ ಹೇಳಿ ಒಂದು ಸೆಕೆಂಡು ಕೂಡ ಕುತ್ಕೊಳ್ಳಿಕ್ಕಾಗೋದಿಲ್ಲ. ಅಷ್ಟೊಂದು ಕೆಲಸ ಮಾಡಿ ಮಾಡಿ ಮನೆ ಹತ್ರ ಇದ್ದಿದ್ದೀವಿ ಅಂತ ಹೇಳಿ ಫುಲ್ ಫುಲ್ ಮಾಡೋದೇ ಮಾಡೋದು. ಯಾರು ಅಂದಿದ್ದು ಮನೆ ಹತ್ರ ಇದ್ದರೆ ರೆಸ್ಟ್ ಸಿಗುತ್ತೆ ಅಂತ ಹೇಳಿ. ದೇವ್ರೇ, ಈಗ ಈ ದರ್ಕನ್ನೆಲ್ಲ ಇಲ್ಲಿ ಹಾಕೋ ತನಕ ಮುಗೀತು ನಮ್ಮ ಕತೆ. ಮಧ್ಯಾಹ್ನ ಫುಲ್ ಟೈಮ್ 1:30 ಆಗುತ್ತೆ ಅನಿಸುತ್ತೆ ಊಟ ಮಾಡಬೇಕು ಅಂತಂದರೆ. ಈಗ ಎಷ್ಟಿದೆ ಅಂತಂದ್ರೂ ಕೂಡ ಇದು ಫುಲ್ ಅಪ್ಪಚ್ಚಾಗಿ ಕೂತ್ಕೊಂಡಿದೆ. ಇದನ್ನಷ್ಟು ಹಾಕಬೇಕು. ನೋಡಿ ಮಶ್ರೂಮ್ ಥರ ಈ ಥರ ಮತ್ತೆ ಏನೋ ಬರ್ತಾ ಇದೆಯಪ್ಪ. ನಾವಿಲ್ಲಿಗ ತುಂಬ್ತಾ ಇದ್ದೀವಿ ದರ್ಕನ್ನು. ಅದೇ ನಮ್ಮ ಪುಟ್ಟಿ ಸಾಹಸ ನೋಡಿ, ಮೇಲೆ ಹತ್ತಿ ನಮ್ಮನ್ನು ನೋಡೋಳಂತೆ. ಅಲ್ಲ ಪುಟ್ಟಿ ಬಾ, ಇಳಿ ಕೆಳಗೆ ಬಾ. ನೋಡಿ ನಮ್ಮ ಪುಟ್ಟಿ ನಮಗೆ ಮೇಲುಗಡೆಯಿಂದ ನೋಡ್ತಾಳಂತೆ. ನಾವಿಲ್ಲಿದ್ದು ತುಂಬುದು, ಅವಳಲ್ಲಿ ನೋಡೋದು ನಮಗೆ. ದರ್ಕ ಹಾಕಿ ಮುಗಿಸೋ ತನಕ ನಮಗೆಲ್ಲ ಕಡೆಯಿಂದನೂ ಬೆವರಿಳಿಸ್ತೀವಿ ನೋಡಿರಿ. ಈ ಥರ ಕಟ್ಟೆರ ಬಂದಿದೆ. ಹೆಂಗೆಂಗು ಮಾಡಿ ಹಾಕಿದ್ವಿ ಅಷ್ಟು. ಪೂರ್ತಿಯಾಗಿ ಸಾಕಾಗಿಲ್ಲ. ನಾನು ತುಂಬ ಇದೆ ಅಂತೆಲ್ಲ ಅಂದ್ಕೊಂಡಿದ್ದೆ. ನೋಡಿದ್ರೆ ಅಲ್ಲಿ ಸ್ವಲ್ಪ ಗುಡ್ಡ ಇದ್ದಿದ್ದರಿಂದ ಜಾಸ್ತಿ ಕಾಣಿಸ್ತಾ ಇತ್ತು. ಜಸ್ಟ್ ಸಾಕಾಯಿತು ಸಾಕಾಯಿತು ಇಲ್ಲ ಥರ ಒಂದು ಹಾಕಿದ್ವಿ. ಇಲ್ಲಿ ನೋಡಿ ಕಟ್ಟೆರ ಹೇಗೆ ಇಲ್ಲಿ ತಂದು ಹಾಕಿದ ದರ್ಕೊಳಗು ಹೇಗೆ ಬಂದಿದೆ ಅಂತ ಹೇಳಿ. ಯಪ್ಪ ಸರಿ ಕಚ್ಚಿತ್ತು. ಇಲ್ಲಿ ಅಮ್ಮ ಆಲ್ರೆಡಿ ಕ್ಲೀನ್ ಮಾಡ್ತಾ ಇದ್ದಾಳೆ. ಫುಲ್ ಅಂದರೆ ಫುಲ್ ಇದೆ ಈ ಥರ. ಮಧ್ಯಾಹ್ನ ಮೇಲೆ ಮನೇಲಿ ಕಿರಾಣಿ ಐಟಮ್ಸ್ ಇರಲಿಲ್ಲ ಆಗಿತ್ತು. ಹಾಗೆ ನಾಳೆ ಕೂಡ ಹಬ್ಬ, ಹಾಗೆ ಅಡಿಕೆ ಸೀಸನ್ ಎಲ್ಲ ಇರೋದ್ರಿಂದ ಅಷ್ಟನ್ನು ಕೂಡ ಲೋಡ್ ಮಾಡಿಸ್ಕೊಂಡು ಬಂದಿದ್ದೀನಿ. ಫುಲ್ ಒಂದು ಚೀಲ ಆಗಿದೆ, ಮತ್ತು ಡಿಕ್ಕಿ ಒಳಗೆ ಒಂದು ಸ್ವಲ್ಪ ಇದೆ. ಸೊ ಫುಲ್ಲಾಗಿ ಏನು ಬೇಕು ಎಲ್ಲ ತಗೊಂಡು ಬಂದಿದ್ದೀವಿ. ಇನ್ನೊಂದು ಸ್ವಲ್ಪ ಕೆಲವು ಐಟಮ್ ಇದೆ, ಒಂದು ಸ್ವಲ್ಪ ಮತ್ತೆ ಎಲ್ಲಾದರೂ ಹೋದರೆ ತಗೊಂಡು ಬರ್ಬೋದು ಅಂತೇಳಿ. ಯಾಕೆಂದರೆ ಅಡಿಕೆ ಕೊಯ್ಬೇಕಿದ್ರೆಲ್ಲ ಒಂದು ಪದೇ ಪದೇ ತರೋಕ್ಕಾಗೋದಿಲ್ಲ. ಹಾಗಾಗಿ ಒಂದು ತಿಂಗಳು ಸಾಕಾಗುವಷ್ಟನ್ನು ತಗೊಂಡು ಬಂದಿದ್ದೀವಿ. ಅಡಿಕೆ ಕೊಯ್ಬೇಕಿದ್ರೆ ತಿಂಡಿಗೆ ಅದಕ್ಕೆ ಇದಕ್ಕೆ ಅಂತೇಳಿ ತುಂಬ ಬೇಕಾಗತ್ತೆ. ಹಾಗಾಗಿ ಎಲ್ಲ ತಂದ್ಕೊಂಡು ಇಲ್ಲಿ ನಿಂತ್ಕೊಂಡಿದ್ದೀನಿ. ಇಲ್ಲಿ ಒಬ್ರಿಗೆ ವೇಟ್ ಮಾಡ್ತಾಯಿದ್ವಿ, ಅವ್ರು ಬಂದ ಮೇಲೆ ನೆಕ್ಸ್ಟ್ ಮನೆಗೆ ಹೋಗೋದು. ಸೊ ಅಮ್ಮ ಆಲ್ರೆಡಿ ಅಲ್ಲೋಗಿ ನಿಂತ್ಕೊಂಡಿದ್ದಾಳೆ. ಸೊ ಇಲ್ಲಿ ಬಂದು ನಿಂತ್ಕೊಂಡು ಕಾಯ್ತಾ ಇದ್ದೀನಿ. ಸ್ವಲ್ಪ ಸಂಜೆ ಆಗಿದೆ, ಮಧ್ಯಾಹ್ನ ಮೇಲೆ ಬಂದಿದ್ರಾಗಿತ್ತು. ಇದನ್ನೆಲ್ಲ ತಗೊಂಡು ಬರೋ ತನಕ ಸ್ವಲ್ಪ ಲೇಟ್ ಆಯಿತು. ಸೊ ಇವಾಗ ಮನೆಗೆ ಹೋಗಿ ಸೊ ಹುಲ್ಲೆಲ್ಲ ಮಾಡ್ಲಿಕ್ಕೆ ಮಾಡಬೇಕು ಅನಿಸುತ್ತೆ, ಇಲ್ಲ ನಾಳೆ ಹಬ್ಬ ಇರೋದ್ರಿಂದ ಹಬ್ಬದ ತಯಾರಿ ಇರುತ್ತೆ, ಏನೇನು ಬೇಕು ಅಂತೆಲ್ಲ ತಯಾರಿ ಮಾಡಿಕೊಂಡು. ಸೊ ನಾಳೆ ಹಬ್ಬ ಚಂಪಷಷ್ಠಿ ಹಬ್ಬ, ಡಿಸೆಂಬರ್ 7 ಚಂಪಷಷ್ಠಿ ಇರುತ್ತಲ್ಲ. ಸೊ ಹಾಗಾಗಿ ನಮ್ಮನೇಲಿ ಪ್ರತಿ ವರ್ಷವೂ ಕೂಡ ಹಬ್ಬ ಮಾಡ್ತಾರೆ. ಎಲ್ಲ ಸುತ್ತ ಇರುವಂಥ ದೇವರಿಗೆ, ಅಂದರೆ ನಮ್ಮ ಭೂಮಿ ರಕ್ಷಣೆ ಮಾಡುವಂಥ ದೇವರಿಗೆಲ್ರಿಗೂ ಕೂಡ ನಾಳೆ ಪೂಜೆ ಇರುತ್ತೆ. ಸೊ ಅದಕ್ಕಾಗಿ ಇವತ್ತೇ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಹಾಗೆ ತೋಟ ನೋಡ್ಕೊಂಡು ಹೋಗುವ ಅಂತೇಳಿ ಬಂದಿದ್ದೀವಿ. ತೋಟ ನೋಡೋದೇ ನಮ್ಗೆ ಅಷ್ಟು ಚೆಂದ ಗೊತ್ತುಂಟ. ಈ ತೋಟ ಸುತ್ತನೂ ಕೂಡ ರೋಡ್ ಇದೆ, ಆ ರೋಡಿಂದ ಹೋಗುದು, ನೋಡ್ಕೊಂಡು ಬರೋದು. ಕೆಳಗಡೆ ಹೊಕ್ಕೋ ಥರ ಇಲ್ಲ, ಫುಲ್ ಹುಲ್ಲು ಬಂದಿದೆ, ಇನ್ನು ಸೋರ್ಲಿಕ್ಕೆಲ್ಲ ಬಂದಿಲ್ಲ. ಸೊ ಆ ಕಡೆ ಸ್ವಲ್ಪ ಹುಲ್ಲಿಲ್ಲ, ಆ ಕಡೆ ಹೋಗಿ ಸ್ವಲ್ಪ ತೋಟ ನೋಡಿಕೊಂಡು, ಹಾಗೆ ನಾಳೆ ಹಬ್ಬ ಇರೋದ್ರಿಂದ ಊಟ ಮಾಡಲಿಕ್ಕೆ ಬಾಳೆ ಬೇಕು, ಹಾಗಾಗಿ ಬಾಳೆನೆಲ್ಲ ಕಟ್ಕೊಂಡು ಹೋಗುವ ಅಂತೇಳಿ ಬಂದಿದ್ವಿ. ಮನೆ ಹತ್ರ ಅಷ್ಟೊಂದು ಬಾಳೆ ಇಲ್ಲ, ಎಲ್ಲ ಕಡ್ದು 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 ಹೋಗ್ಬಿಟ್ಟಿದೆ. ಇಲ್ಲಿ ತುಂಬ ಇದೆಯಲ್ಲ, ಒಂದು 4 ಬಾಳೆ ತಗೊಂಡು ಹೋಗುವ ಅಂತೇಳಿ ಅಮ್ಮ ಕತ್ತೆಲ್ಲ ತಗೊಂಡೇ ಬಂದಿದ್ದೀವಿ ಆಲ್ರೆಡಿ ಮನೆಯಿಂದನೇ. ಹೋಗಿ ಬಾಳೆ ಕಡ್ಕೊಂಡು ನೆಕ್ಸ್ಟ್ ಹೋಗೋದು. ತೋಟಕ್ಕೆ ಹೋಗ್ಲಿಕ್ಕೂ ಭಯ ಆಗ್ತಿದೆ, ಯಾಕಂದರೆ ತುಂಬ ದಿನ ಆಯಿತು ಬಂದಿಲ್ಲ. ನಾನು ಬಂದ್ರೂ ಕೂಡ ಹೇಗೆ ರೋಡಿಂದ ಇಲ್ಲಿ ಸುತ್ತ ರೋಡ್ ಇದೆ, ನಮ್ಮ ತೋಟ ಸುತ್ತನೂ ಕೂಡ ರೋಡ್ ಹೋಗಿದೆ. ಇಲ್ಲಿ ಮನೆ ಇದೆ ತುಂಬ, ಅಲ್ಲಿ ಹೋಗಿರೋ ರೋಡ್ ನಮ್ಮ ತೋಟ ಸುತ್ತ ಇದೆ. ಸೊ ಬರೋದು ಗಾಡಿಯಿಂದ ಹಾಗೆ ಒಂದು ರೌಂಡ್ ಹೊಡೆಯೋದು ಗಾಡಿ ಮೇಲಿಂದಾನೇ, ಮತ್ತೆ ರಿಟರ್ನ್ ಹಾಗೆ ಹೋಗೋದು. ತೋಟದ ಒಳಗಡೆ ಹೋಗೋಕ್ಕೆ ಭಯ ಆಗತ್ತೆ. ಈ ಥರ ಇದೆ ನಮ್ಮ ತೋಟದ ವ್ಯವಸ್ಥೆ, ಎಷ್ಟು ಚೆಂದ ಇದೆ ಅಂತ ಹೇಳಿ ಹೀಗಾಗಿದೆ. ಒಳಗಡೆ ಹೋಗ್ಲಿಕ್ಕೆ ಯಾಕೆ ಭಯ ಅಂತಂದರೆ ಹಾವು ಇರುತ್ತೆ ಅಂತೇಳಿ. ನನಗೆ ಹಾವು ಅಂದರೆ ತುಂಬ ಭಯ, ಹಾಗಾಗಿ ಹೋಗಲಿಕ್ಕೆ ಭಯ. ಆ ಕಡೆಗೆಲ್ಲ ಸೋರಬೇಕು, ಇಷ್ಟು ಬೇಗ ಸೋರುವುದಿಲ್ಲ, ಯಾಕೆಂದರೆ ಈ ತೋಟಕ್ಕೇನೆ ಇನ್ನೂ ಕೊನೆ ಬರ್ತಾ ಇಲ್ಲ, ಅಂದರೆ ಅಡಿಕೆ ಬರ್ತಾ ಇಲ್ಲ, ಹಾಗಾಗಿ ಸೋರುವಂಥ ಬೇಗ ಅವಶ್ಯಕತೆ ಇಲ್ಲ. ಇದು ನಮ್ಮ ತೋಟ ಎಷ್ಟು ಚೆಂದ ಕಾಣಿಸುತ್ತೆ ಗೊತ್ತಾ, ಇಷ್ಟು ಹೈಟಾಗಿದೆ ಇವಾಗ ಅಡಿಕೆ ಶಶಿ ಎಲ್ಲ. ಸೊ ಇನ್ನು ದೊಡ್ಡಾಗಿದ ತಕ್ಷಣ ಇನ್ನೂ ಚೆಂದ ಕಾಣಿಸ್ಬೋದು. ಇಲ್ಲಿ ಒಳಗಡೆ ಹೋಗ್ಬೇಕಂದ್ರೆ ಹಂಗೆ ಹಿಂಗೆಲ್ಲ ಹರ್ಕೊಳ್ಳೋದಯ್ಯ. ಎರಡು ಕಡೆ ಮುಳ್ಳು ತಂತಿ ಇದೆ, ಮಧ್ಯದಲ್ಲಿ ಸಾದಾ ತಂತಿ ಹಾಕಿದ್ದೀವಿ. ಅಮ್ಮ ಆಲ್ರೆಡಿ ಅಲ್ಲಿ ಹೋಗಿದ್ದಾಳೆ, ಆದರೂ ನಾನು ಹೊಕ್ಕಿ ಬೇಗ ಹೋದರೆ ಬೇಗ ಮುಗಿಸ್ಕೊಂಡು ಮನೆಗೆ ಹೋಗ್ಬೋದು. ಇದು ನಮ್ಮ ತೋಟದ ವ್ಯವಸ್ಥೆ. ಈ ಕಡೆಗೆ ಜಾಸ್ತಿ ಹುಲ್ಲು ಬಂದಿಲ್ಲ, ಅಂದರೆ ಆ ಕಡೆಗೆ ಹೋದರೆ ನೋಡಿರಿ, ಈಗ ಒಂದು ಬಟ್ಟೆ ಎಲ್ಲ ಹಾಕೊಂಡು ಬಂದರೆ ಪ್ಯಾಂಟ್ ಗಿಂಟೆಲ್ಲ ಹರಿದೋಗ್ಬೋದು, ಅಷ್ಟು ನಾಚಿಕೆ ಹುಲ್ಲು ಬಂದಿದೆ. ಹೋದರೆ ಅಥವಾ ನಾರ್ಮಲಾಗಿ ಪ್ಯಾಂಟ್ ಗಿಂಟ್ ಏನಾದರೂ ನಾವು ಮೇಲೆ ಹತ್ಕೊಂಡು ಹೋಯಿತು ಅಂತಂದರೆ ಕಾಲೆಲ್ಲ ಪೂರ್ತಿ ಹೋಗ್ಬಿಡತ್ತೆ. ಒಟ್ಟಿನಲ್ಲಿ ಯಾವುದೋ ಒಂದು ಆಗತ್ತೆ. ಬಟ್ಟೆ ಹಾಕೊಂಡು ಹೋದರೆ ಬಟ್ಟೆ ಹರಿದೋಗತ್ತೆ, ನಾರ್ಮಲಾಗಿ ಹೋದರೆ ಕಾಲು ಹೋಗುತ್ತೆ. ಹೀಗೆ ನಮ್ಮ ಪರಿಸ್ಥಿತಿ. ತೋಟ ಕೆಲಸ ಮಾಡಿ ಮುಗ್ಸೋಕ್ಕಾಗೋದಿಲ್ಲ. ಎಷ್ಟು ದೊಡ್ಡಾಗಿದೆ ನಮ್ಮ ಅಡಿಕೆ ಶಶಿ ಎಲ್ಲ. ಇದು 3ನೇ ವರ್ಷ ಕಂಪ್ಲೀಟಾಗಿ 4ನೇ ವರ್ಷಕ್ಕೆ ಕಾಲಿಟ್ಟಿದೆ. ಇನ್ನು ಮುಂದೆ ವರ್ಷಕ್ಕೆ ಇಷ್ಟೊತ್ತಿಗೆ ಫಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಟೋಟಲಾಗಿ 250 ಶಶಿ ಇದೆ, ಇಲ್ಲ ಅಂತಂದರೆ ಒಂದು 10 ಶಶಿಗಾದರೂ ಫಲ ಬರುತ್ತೆ. ಸೊ ನೋಡಬೇಕು ಎಷ್ಟು ಬರುತ್ತೆ, ಎಷ್ಟು ಮರಕ್ಕೆ ಬರುತ್ತೆ ಅಂತೇಳಿ. ಆಲ್ರೆಡಿ ತುಂಬ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಬಿಲ್ಲೆ ಬರುತ್ತಲ್ವ, ಆ ಥರದ್ದು ಬಂದಿದ್ದು ನೋಡಿದ್ದೀವಿ ಒಂದು 25 ಮರಕ್ಕೆ. ಸೊ ಮುಂದಿನ ವರ್ಷಕ್ಕೆ ಅಷ್ಟೊತ್ತಿಗೆ ಒಂದು 10 ಮರಕ್ಕಾದರೂ ಬರಬೇಕು ನಮ್ಮ ಪ್ರಕಾರ. ಸೊ ನೋಡುವ ಬರುತ್ತಾ ಇಲ್ವಾ ಅಂತ ಹೇಳಿ.
ಬಾಳೆ ಕಡಿತಾ ಇದ್ದೀವಿ. ಇದೇ ಥರ ಬಾಳೆ ಒಂದು 25 ಆದರೆ ಸಾಕು ಅನಿಸುತ್ತೆ. ಬಾಳೆ ಕಟ್ಕೊಂಡು ಹೋಗೋದು ತುಂಬ ಇದೆ ಬಾಳೆ ಗಿಡ ಇಲ್ಲಿ, ಚಿಕ್ಕ ಚಿಕ್ಕದು ಕೈಯಿಂದಲೇ ಅಂದರೆ ಕೆಳಗಡೆಯಿಂದಲೇ ಕೈಗೆ ಸಿಗತ್ತೆ. ಯಾವುದೋ ಒಂಥರ ಕತ್ತಿಗೆ ಕತ್ತಿ ಕಟ್ಕೊಂಡು, ಅಂದರೆ ಕೋಲಿಗೆಲ್ಲ, ಕಂಬಕ್ಕೆ ಅಲ್ಲ ಅಲ್ಲ, ಕತ್ತಿಗೆಲ್ಲ ತಗೊಂಡು ಕಟ್ಕೊಂಡು ಆ ಥರ ಏನಿಲ್ಲ, ಡೈರೆಕ್ಟಾಗಿ ಕಡಿಯೋಕ್ಕೆ ಸಿಕ್ಬಿಡುತ್ತೆ. ಅಮ್ಮ ಕಡಿತಾ ಇದ್ದಾಳೆ ಚಿಕ್ಕ ಚಿಕ್ಕ ಬಾಳೆ, ಯಾಕಂದರೆ ಮಳೆಗಾಲದಲ್ಲಿ ಅಷ್ಟನ್ನು ಕೂಡ ಕಡ್ದಿದ್ವಿ ಆಗಿತ್ತಲ್ಲ ನಾವು. ಈಗ ಚಿಗುರು ಬಂದಿದೆ ನೋಡಿ ಫುಲ್. ಮಳೆಗಾಲದಲ್ಲಿ ಅಷ್ಟನ್ನು ಕೂಡ ನಾವು ಕಡ್ದಿದ್ರಾಗಿತ್ತು. ಇವಾಗ ಎಷ್ಟು ಚಿಗುರು ಬಂದಿದೆ ಅಂತೇಳಿ ಅಷ್ಟನ್ನು ಕೂಡ ಮಳೆಗಾಲದಲ್ಲಿ ಬಿಟ್ಟಿದ್ರೆ, ಹಾಗೆ ಇಟ್ಟು ಬಿಟ್ಟಿದ್ದಿದ್ರೆ ಇಷ್ಟು ತನಕ ಕಾಲಿಗೆ ಎಲ್ಲ, ಕಾಲಿಗೆ ಒಳಗೆಲ್ಲ ಬಂದಿರೋದು. ಇಲ್ಲೆಲ್ಲ ಏನೋ ಓಡ್ತಾ ಉಂಟು, ಹಾಗೆ ಉಂಟು. ಮತ್ತೆ ಹೇಳಕ್ಕೆ ಬರೋದಿಲ್ಲಪ್ಪ, ಈ ಹುಲ್ಲಿಗೆ ನಾನು ನಂಬುದಿಲ್ಲ, ಆ ಅಭಿವೃದ್ಧಿ ಜಾಸ್ತಿ, ಅದರಲ್ಲಿ ಹಾಳು ಕಾಣಿಸೋದು ನನಗೆ ಇನ್ನೂ ಜಾಸ್ತಿ. ಸಾಕಾ ಇಷ್ಟು ಹೊತ್ತಾಯ್ತೇನೋ, ಇನ್ನು ಸ್ವಲ್ಪ ನಾ ಕಡಿ, ನೆಕ್ಸ್ಟ್ ಹೋಗುವ. ಬಾಳೆಗೆ ತೆಗ್ಕೊಂಡ್ವಿ. ಹಾಗೆ ಒಂದು ಹಾಳೆ ಸಿಕ್ತು, ಅದಕ್ಕೂ ಕೂಡ ಬಳ್ಳಿ ತೆಗಿಲಿಕ್ಕೆ ಹೋಗಿ ಅಮ್ಮಂಗೆ ಬಳ್ಳಿನೇ ಬಂದಿಲ್ಲ. ಈ ಮರದಾಗಿತ್ತದು, ಅದನ್ನು ತಕ್ಕೊಂಡ್ಲು ಬಂದಿಲ್ಲ, ಇನ್ನೊಂದು ತಗೊಂಡು ಬಂದಿದ್ದಾಳೆ. ಸೊ ನೋಡಬೇಕು, ಬಳ್ಳಿ ಬಂದರೆ ಕಟ್ಕೊಂಡು ಹೋಗೋದು, ಇಲ್ಲ ಇಲ್ಲ ಅಂತಂದರೆ ಇಲ್ಲ, ಬಳ್ಳಿನೂ ಬರೋದಿಲ್ಲ. ಸರಿ ಮಾಡಿ ತೆಗಿಯೇ ಮಮ್ಮಿ, ಬೇಡ ಬಿಡು, ಬೇರೆದು ನೋಡು. ಈಗ ಬಾಳೆನೆಲ್ಲ ಸರಿಯಾಗಿ ಕಟ್ಕೊಂಡು ಹೋಗ್ಬೇಕು, ಯಾಕೆಂದರೆ ಗಾಡಿಗೆ ಆಲ್ರೆಡಿ ಲೋಡ್ ಇದೆ ನಮ್ಮದು. ಮತ್ತು ಇದನ್ನು ಹೆಂಗೆ ಹೆಂಗೋ ತಗೊಂಡು ಹೋದರೆ ಹರ್ಕೊಂಡು ಪರ್ಕೊಂಡು ಮನೆಗೆ ಹೋಗಿ ಮುಟ್ಟಬೇಕಾಗತ್ತೆ. ಹಾಗಾಗಿ ಬಾಳೆನ ಈ ಥರವಾಗಿ ಕಟ್ಟಿಕೊಂಡು ಹೋಗ್ತಾ ಇದ್ದೀವಿ. ಬಾಳೆ ಕಟ್ಟೋದು ಹೀಗೆ ಅಲ್ಲ ಮಮ್ಮಿ? ಹೀಗೆ ಅಂತೆ, ನನಗೂ ಗೊತ್ತಿರಲಿಲ್ಲ, ನೋಡಿ ಕಲಿಬೇಕು. ಇವತ್ತು ಹೇಳ್ಕೊಟ್ರೆ ನಾಳೆ ಮತ್ತೆ ಮರ್ತು ಹೋಗತ್ತೆ ನಮಗೆ. ನಮ್ಮ ತಲೆನೇ ಅಷ್ಟೇ ಇರೋದು, ಏನು ಮಾಡೋದು ಹೇಳಿ. ಈಗ ಫೋಲ್ಡ್ ಮಾಡೋದು. ಈ ಥರ ಕಟ್ಟಿದ್ರೆ ಬಾಳೆ ಎಲ್ಲೂ ಹರಿದೋಗೋದಿಲ್ಲಂತೆ. ಈ ಥರ ರೌಂಡ ಮಾಡಿ ಪೆಂಡಿ ಕಟ್ಟೋದು. ಎಷ್ಟು ಸಣ್ಣದಾಗಿ ಕಟ್ಟೋಕ್ಕಾಗುತ್ತೋ ಅಷ್ಟು ಸಣ್ಣದಾಗಿ ಈ ಥರ ಮಾಡಿ ತೆಗೆದು ಮಮ್ಮಿ ಈ ಥರ ಈಗ ಬಾಲ್ ಥರ ಆಟ ಆಡಿದ್ರೂ ಕೂಡ ಒಡೆಯುವುದಿಲ್ವಾ, ಅದ್ರ ಹರಿದೋಗೋದಿಲ್ವಾ ಹೇಳೆ? ನೋಡಿ, ನಮ್ಮ ತಲೆ ಅಂದರೆ ತಲೆ ಅನಿಸುತ್ತೆ. ನಾವು ಆಟ ಆಡೋದ್ರಲ್ಲೇ ಹೋಗ್ತೀವಿ ಯಾವಾಗಲೂ. ಸರಿ ಮಾಡಿ ಕಟ್ಕೊಂಡು ಹೋಗೋದು ಬಿಟ್ಟು ನಮ್ಮ ಕೈಗೆ ಈ ಥರ ಕೊಟ್ಟರೆ ನಾನು ಮತ್ತು ನಮ್ಮ ಅಕ್ಕನವ್ರು ಬರಬೇಕಿತ್ತು. ಈ ಬಾಳೆ ಅನ್ನೋದು 100 ಪೀಸ್ ಮಾಡಿ ಹೆಂಗೆಂಗೋ ಮಾಡಿ ದಾಂಧಲಿ ಮಾಡಿಕೊಂಡು ತಗೊಂಡೋಗ್ತಿದ್ರು. ಊಟ ನೋಡಿ ಮುಗೀತು, ಈಗ ಮನೆಗೆ ಹೋಗೋದು. ಇಲ್ಲಿ ನಮ್ಮ ಬೇಲಿ ಎಷ್ಟು ಚೆಂದ ಉಂಟು ಗೊತ್ತುಂಟ ನೋಡಿ, ಎಷ್ಟು ದೊಡ್ಡ ದೊಡ್ಡ ಗುಟ್ಟನ ಹಾಕಿ ಬೇಲಿ ಮಾಡಿದ್ದೀವಿ ಅಂಥೇಳಿ. ಇಲ್ಲಿ ದನಗಳು ಓಡಾಡಿದ್ರು ಪಾಪ, ಅವುಗಳು ಬೇಲಿ ಗಟ್ಟಿ ಇದೆ ಅಂತ ಅಂದ್ಕೊಂಡಿದ್ದಾರೆ ಅನ್ಸುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ಬೇಲಿ ಎಲ್ಲ ಗಟ್ಟಿ ಮಾಡಬೇಕು.
ಎಷ್ಟು ಒಳ್ಳೆ ಬೇಲಿ ನಾವು ಮಾಡಿರೋದು ನಮ್ಮ ಪುಣ್ಯ ಅಂದ್ಕೊತೀನಿ. ಯಾಕೆಂದರೆ ಇಲ್ಲಿ ಬರೋದೇ ತುಂಬ ಅಪರೂಪ ಆಗಿಬಿಟ್ಟಿದೆ. ಯಾಕೆಂದರೆ ಅಲ್ಲೆರಡು ಮುಗಿಸ್ಕೊಂಡು ಈ ತೋಟಕ್ಕೆ ಬಂದಮೇಲೆ ಒಂದೇ ಸತಿ ಕೆಲಸನ ಮುಗಿಸ್ಬಿಡೋದು. ಇನ್ನೂ ತನಕ ಇಲ್ಲಿ ಬರೋಕ್ಕಾಗಿಲ್ಲ. ಈ ನೀರು ಬಿಡೋಕ್ಕೆ ಇನ್ನೂ ಸ್ಟಾರ್ಟ್ ಮಾಡಬೇಕಿತ್ತು, ಅಷ್ಟು ತನಕ ಮಳೆನೂ ಸ್ಟಾರ್ಟ್ ಆಯಿತು. ಇನ್ನೊಂದು 15 ದಿನ ತೊಂದರೆ ಇಲ್ಲ ಈ ತೋಟಕ್ಕೆ, ಆರಾಮ್ಸೆ ಆಗಿ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬರೋದು. ಇಲ್ಲ ಅಂತಂದರೆ ಈಗ ಸ್ಟಾರ್ಟ್ ಮಾಡಬೇಕಿತ್ತು, ಡ್ರಿಪ್ ಎಲ್ಲ ಬಿಟ್ಟು ತೋಟ ಎಲ್ಲ ಕ್ಲೀನ್ ಮಾಡಿ ಡ್ರಿಪ್ ಬಿಟ್ಟು ನೀರು ಬಿಡೋಕ್ಕೆ. ಇಲ್ಲಿ ಆಲ್ರೆಡಿ ಬಾವಿ ಇದೆ, ಬಾವಿ ಇಲ್ಲಿಂದ ಎಲ್ಲ ಕಾಣಿಸೋದಿಲ್ಲ, ಯಾಕಂದರೆ ಅಷ್ಟು ಮಟ್ಟಿ ತುಂಬಿಕೊಂಡಿದೆ ನಮ್ಮ ತೋಟಕ್ಕೆ. ಆದರೂ ಫಲ ಬಂದರೆ ಸಾಕು ಅಷ್ಟೇ. ಸೊ ಇವಾಗ ಮನೆಗೆ ಹೋಗಿಬಿಟ್ಟು ಮತ್ತು ತುಂಬ ಕೆಲಸ ಇದೆ, ಅದನ್ನೆಲ್ಲ ಮುಗಿಸಿ ಸೊ ನಾಳೆ ಹಬ್ಬಕ್ಕೆ ರೆಡಿ ಮಾಡೋದು. ನಾಳೆ ಹಬ್ಬದ ಲಾಗು ಕೂಡ ಸಾಧ್ಯ ಆದಷ್ಟನ್ನು ಮಾಡ್ತೀನಿ. ಇಡೀ ಕುಟುಂಬ ಸಮೇತ ಎಲ್ಲರೂ ಕೂಡ ಬರ್ತಾರೆ ಹಬ್ಬಕ್ಕೆ, ಅಂದರೆ ಪೂಜೆಗೆ. ಸೊ ಅವಾಗ ಅಂದರೆ ಅಪರೂಪ ನಮ್ಮ ಕುಟುಂಬ ಎಲ್ಲ ಹಿಂಗೆ ಸೇರೋದು. ಆವಾಗ ನಮ್ಮ ಫ್ಯಾಮಿಲಿನ ತೋರಿಸ್ತೀನಿ. ಎಲ್ಲರೂ ಕೂಡ ಬರೋದಿಲ್ಲ, ನಮ್ಮ ಅಣ್ಣಂದಿರೆಲ್ಲ ಬರ್ತಾರೆ ಅಷ್ಟೇ. ಮತ್ತು ಹೆಂಗಸರು ಯಾರು ಕೂಡ ಬರೋದಿಲ್ಲ, ಗಂಡಸರು ಮಾತ್ರ ಬರೋದು. ಅದರಲ್ಲಿ ನಾನೊಬ್ಬಳು ಹೋಗ್ತೀನಿ. ಸೊ ಅವ್ರು ಯಾರ್ಯಾರು ಬರ್ತಾರೋ ಅವರಿಗೆಲ್ಲ ಪರಿಚಯ ಮಾಡಿಕೊಡ್ತೀನಿ. ನಾರ್ಮಲಾಗಿ ಅವ್ರಿಗೆ ಯಾರಿಗೂ ಪರಿಚಯ ಮಾಡಿಕೊಡೋಕ್ಕೆ ನನಗೆ ಸಿಗೋದಿಲ್ಲ, ಅಕ್ಕಪಕ್ಕದಲ್ಲಿ ಇದ್ರೂ ಕೂಡ ಅವರಿಗೆ ಪರಿಚಯ ಮಾಡಿಕೊಡೋಕ್ಕೆ ನಂಗೆ ಸಿಗೋದಿಲ್ಲ. ಸೊ ಅಷ್ಟೇ. ಸೊ ನಮ್ಮ ತೋಟ ಈಗ ಕಾಣಿಸ್ತಾ ಇದೆ. ಸೊ ತೆಂಗಿನಕಾಯೆಲ್ಲ ಎಷ್ಟು ಸುಲಿದಿಟ್ಟಿದ್ದಾರೆ, ಇದು ಅಡುಗೆ ಮಾಡೋಕ್ಕಂತೆ. ಮತ್ತು ಇದು ನಾಳೆ ದೇವರಿಗೆಲ್ಲ ಕಾಯಿ ಒಡೆಸೋದು. ಇಷ್ಟನ್ನು ಸುಲಿದು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಅಂಗಳಕ್ಕೆಲ್ಲ ಫುಲ್ಲು ಧೂಳು ಎಬ್ಸೋಗಿರೋದು. ಇಲ್ಲಿ ಹುಲ್ಲಂತೂ ಖಾಲಿ ಮಾಡೋಕ್ಕಾಗಿಲ್ಲ. ಇಲ್ಲಿ ಸಾರಿಸ್ತಾ ಇದ್ದಾರೆ ಅಮ್ಮ. ಇಲ್ಲಿ ಫುಲ್ಲು ಧೂಳಾಗೋಗಿದೆ, ಮನೆ ಒಳಗಡೆಗೆಲ್ಲ ಫುಲ್ಲು ಧೂಳೋಗುತ್ತೆ. ಇಲ್ಲಿ ಸಾರಿಸ್ಕೊಂಡ್ರೆ ಇಲ್ಲಿ ಅಷ್ಟೊಂದು ಮನೆ ಒಳಗಡೆ ಧೂಳು ಹೋಗೋದಿಲ್ಲ. ಹಾಗಾಗಿ ಇವತ್ತು ಇಲ್ಲೆಲ್ಲ ಎಷ್ಟು ದಿನ ಆಗಿತ್ತು ಇಲ್ಲಿ ಸಾರಿಸ್ದೆಯ, ಇಲ್ಲಿ ಸಾರಿಸ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಗಾಡಿನ ಸೈಡಿಗೆ ಹಾಕಬೇಕಂತೆ ಈಗ. ಈ ಸಂಜೆ ಹೊತ್ತಿನಲ್ಲಿ ಇವುಗಳು ಏನು ಮಾಡ್ತಿದ್ದಾರೆ? ಚೋಟು ಏನೋ ಹಿಡ್ಕೊಂಡು ತಿಂತಿದ್ದಾನೆ. ಪಾತ್ರೆಗೀತೆ ಏನಾದರೂ ಹಿಡ್ದೀಯೋ ನಮ್ಮ ಮಗನೇ? ಹಾಂ, ಏನೋ ಹಿಡ್ಕೊಂಡಿದ್ದಾನೆ, ಏನಂತ ಗೊತ್ತಿಲ್ಲ. ನೋಡುವ. ಹೌದು, ಪಾತ್ರೆಗೀತೆ ಅಲ್ಲ, ಅದೇನೋ ಇದು ಹಾರತ್ತಲ್ಲ ಸಂಜೆ ಟೈಮಿಗೆ, ಅದೇನೋ ಹಿಡ್ಕೊಂಡಿದ್ದಾನೆ. ಪುಟ್ಟಿ ನೋಡ್ತಾ ಕೂತ್ಕೊಂಡಿದ್ದಾಳೆ. ಪುಟ್ಟಿ, ಏ ಪುಟ್ಟಿ, ಚೋಟು ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾನೆ ಈಗ. ಚೋಟು ಅಂದರೂ ಕೇಳೋದಿಲ್ಲ ಅವನಿಗೆ. ಅದು ಪುಟ್ಟಿ ಮಾತ್ರ ಏನು ಹಿಡಿಯೋದಿಲ್ಲ, ಪಾಪಚ್ಚಿ ಅವಳು. ಆ ಚೋಟು ಇದ್ದಾನಲ್ಲ, ಹಾವಿಗೆಲ್ಲ ಹಿಡ್ಕೊಂಡು ಬಂದಿದ್ದ, 2-3 ಹಾವು ಹಿಡ್ಕೊಂಡು ಬಂದಿದ್ದಮ್ಮ. ಸಾಮಾನ್ಯ ಜೋರಿಲ್ಲಮ್ಮ. ಈಗ ನೋಡಿ ಮತ್ತೆ ಮತ್ತೆ ಅವನ ಏನು ಹಿಡಿಯೋಕ್ಕೆ ಇದೆ ಟ್ರೈ ಮಾಡ್ತಿದ್ದಾನೆ. ಅದೇ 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 ಅದೇ. ಅಯ್ಯೋ, ಎಲ್ಲಿಂದ ಕಣ್ಣಿಗೆ ಕಾಣಿಸುತ್ತೋ ಯಪ್ಪ. ಶಿಕಾರಿ ಮಾಡಲಿಕ್ಕೆ ನಿನ್ನನ್ನೇ ಕರ್ಕೊಂಡು ಹೋಗ್ಬೇಕು ನೋಡು. ಎಲ್ಲ ನಿನ್ನ ನೋಡ್ತಾನೆ ನೋಡಿ ಹೆಂಗೇಳು ಮತ್ತೆ ನೋಡು. ಅದೇ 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 ಮತ್ತೆ ಹೋಗ್ತಾನೆ. ಅಯ್ಯಯ್ಯೋ, ಆಯ್ತಾ.
ಯಪ್ಪ, ಎಷ್ಟು ಜೋರಿದ್ಯೋ ಮಗನೇ ನೀನು. ಇಲ್ಲಿ ಸಾರ್ಸಾದ್ಮೇಲೆ ಇದನ್ನೆಲ್ಲ ಒಳಗಡೆ ಹೋಗಿಡ್ತಾರೆ ಅನಿಸುತ್ತೆ. ಇವತ್ತು ಸಂಜೆ ಉಂಟಲ್ಲ, ಅಡುಗೆ ಮಾಡೋದೆಲ್ಲ ಇಲ್ಲ, ಒಂದು ಸ್ವಲ್ಪ ಅನ್ನ ಒಂದು ಮಾಡಿಕೊಂಡ್ರೆ ಸಾಕು. ಸಾಂಬಾರಿದೆ, ಒಂದು ಸ್ವಲ್ಪ ಅನ್ನ ಮಾಡಿಕೊಂಡು ಇರುವಷ್ಟನ್ನು ಹಾಕ್ಕೊಂಡು ಇವತ್ತು ತಿನ್ಕೊಂಡ್ಬಿಡೋದು. ನಾಳೆ ಬೆಳಿಗ್ಗೆ ಇದ್ರೂ ಕೂಡ ಅಷ್ಟನ್ನು ಕೂಡ ಒಗಿಬೇಕಾಗತ್ತೆ. ನಾಳೆ ಹಬ್ಬ ಆಗಿರೋದ್ರಿಂದ ಇವತ್ತೇ ಸಂಜೆಗೆ ಸ್ವಲ್ಪ ಅಡುಗೆ ಮಾಡಿಕೊಂಡ್ರೆ ಸಾಕು. ನಾಳೆ ಬೆಳಗ್ಗೆ ಮನೆಯೆಲ್ಲ ಗುಡಿಸಿ ಸಾರಿಸಿ ಮತ್ತು ಒರೆಸಿ ಪೂರ್ತಿ ಕ್ಲೀನ್ ಮಾಡಿಕೊಂಡೆಲ್ಲ ಮಾಡಬೇಕು. ಹಬ್ಬ ಆಗಿರೋದ್ರಿಂದ ಎಲ್ಲ ಹಳ್ಳಿಯಲ್ಲೆಲ್ಲ ಇದೇ ಥರ ಮಾಡ್ತಾರೆ. ರಾತ್ರಿ ಆಗಿಲ್ಲ ಇನ್ನು, ಸುಮಾರು 7 ಗಂಟೆ ಆಗಿದೆ. ಎಷ್ಟು ದೊಡ್ಡ ಮಳೆ ಅಂತಂದರೆ ಮಳೆಗಾಲದಲ್ಲಿ ಎಷ್ಟು ದೊಡ್ಡ ಮಳೆ ಬರುತ್ತಲ್ಲ ಅಷ್ಟು ದೊಡ್ಡ ಮಳೆ ಬಂದಿದೆ. ಆಲ್ರೆಡಿ ಇವತ್ತೇ ತೋಟದಿಂದೆಲ್ಲ ನೀರು ಹೋಗುತ್ತೆ, ಅಷ್ಟು ದೊಡ್ಡ ಮಳೆ. ಸುಮಾರು ಅರ್ಧ ಗಂಟೆ ಆಯಿತು ಬೀಳಕ್ಕೆ ಸ್ಟಾರ್ಟ್ ಆಗಿ. ಇವತ್ತು ತೋಟದಲ್ಲಿ ಏನಾದರೂ ಯಾರಾದರೂ ಅಡಿಕೆ ಹಾಕಿಲ್ವ, ಫುಲ್ ಐತೆ ಅಂತಂದರೆ ಫುಲ್ಲು ಇವತ್ತು ಕೂಡ ಹೋಗತ್ತೆ. ಎಲ್ಲರ ಮನೆ ತೋಟದ ಅಡಿಕೆನೂ ಇವತ್ತು ನದಿಗೆ ಸೇರಿ ಸಮುದ್ರಕ್ಕೆ ಹೋಗಿ ಮುಟ್ಟತ್ತೆ. ಇಷ್ಟು ದೊಡ್ಡ ಮಳೆ ದೇವರೇ, ಮುಗೀತು ನೋಡಿ. ಈ ಥರ ಮತ್ತೆ ಮಿಂಚುತ್ತಾನೆ ಇದೆ ಫುಲ್ಲು. ಗುಡುಗುಡು ಅಂತೂ ತುಂಬ ದೊಡ್ಡ ಗುಡುಗುತ್ತಾ ಸಿಡ್ಲು ಮತ್ತು ಗಾಳಿನೂ ಕೂಡ ಇತ್ತು ಫಸ್ಟಿಗೆ ಸ್ಟಾರ್ಟಿಂಗ್ ಮಳೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ. ಈ ಥರ ಮಳೆ ಬಿದ್ದರೆ ಹೆಂಗೇನಪ್ಪ.